ಆಗ್ತಾ ಇತ್ತು. ಹೌಸ್ ಥೆಫ್ಟ್ HBD ಸ್ವಲ್ಪ ಜಾಸ್ತಿ ಆಗ್ತಾ ಇದೆ. ಅವರು ಒಂದು ಗ್ಯಾಂಗ್, ನಮ್ಮ ಕಟಾವ್ ಗ್ಯಾಂಗ್ಗೋಸ್ಕರ ತುಂಬಾ ಜನ ಬರ್ತಾರೆ. ಅದೇ ಗ್ಯಾಂಗ್ ಮೇಲೆ ನಮಗೆ ಡೌಟ್ ಇತ್ತು. ಆ ಒಂದು ಗ್ಯಾಂಗ್ ಹಿಡಿದ್ಬಿಟ್ಟು ಅವರು ಟೋಟಲ್ ಆರು ಕೇಸ್ ಡಿಟೆಕ್ಟ್ ಮಾಡಿದ್ದಾರೆ. ಆ ಆರು ಕೇಸಲ್ಲಿ ಒಂದು ಕೇಸ್, ನಾವು ಐದು ಕೇಸ್ ನಮ್ಮಲ್ಲಿ ಆಗಿದೆ, ಒಂದು ಕೇಸ್ ಬೇರೆ ಡಿಸ್ಟ್ರಿಕ್ಟ್ ಅಲ್ಲಿ ಆಗಿದೆ, ರೋಣ ಪೊಲೀಸ್ ಸ್ಟೇಷನ್ ಅಲ್ಲಿ ಆಗಿದೆ. ನಮ್ಮಲ್ಲಿ ಇರುವ ಐದು ಕೇಸಲ್ಲಿ ಮೂರು ಕೇಸ್ ಗುಳೇದಗುಡ್ಡ ಪೊಲೀಸ್ ಸ್ಟೇಷನ್ ವ್ಯಾಪ್ತಿಯಲ್ಲಿ ಆಯಿತು. Crime number 3/2025, crime number 141/2025, crime number 3/2026 ಈ ವರ್ಷ. ಬದಾಮಿ ಪೊಲೀಸ್ ಸ್ಟೇಷನ್ ಅಲ್ಲಿ 261/2025, 6/2026, ಅಂದ್ರೆ ಎರಡು ಕೇಸ್ 2026, ಮೂರು ಕೇಸ್ 25. ರೋಣ ಪೊಲೀಸ್ ಸ್ಟೇಷನ್ ಅಲ್ಲಿ 227/2025, ಅಂದ್ರೆ ಹೋದ ವರ್ಷ. ಸೊ ಟೋಟಲ್ ಹೋದ ವರ್ಷ ಅದು ಫೋರ್ ಕೇಸಸ್, ಈ ವರ್ಷದ್ದು ಎರಡು ಕೇಸಸ್, ಟೋಟಲ್ ಆರು ಕೇಸ್ ನಾವು ಈಗ ಡಿಟೆಕ್ಟ್ ಮಾಡಿದ್ದೀವಿ. ಇಂಟ್ಯಾಕ್ಟ್ ಆಲ್ಮೋಸ್ಟ್ 90% ಪ್ರಾಪರ್ಟಿ ನಮಗೆ ಸಿಕ್ಕಿದೆ, ಇನ್ಕ್ಲೂಡಿಂಗ್ ಸಿಕ್ಕಿದೆ. ಇದರಲ್ಲಿ ಮೋಡಸ್ ಆಪರೆಂಡಿ ಯಾವ ರೀತಿ ಇವರು, ಐದು ಜನರು ಗ್ಯಾಂಗ್ ಇದೆ. ಆ ಐದು ಜನರ ಹೆಸರು ಶಂಕರ್ ಹನುಮಂತ ಪವಾರ್, ವಯಸ್ಸು 20 ವರ್ಷ, ಕೂಲಿ ಕೆಲಸ ಮಾಡ್ತಾ ಇದ್ರು. ಅಭಿ ಅಲಿಯಾಸ್ ಶಿಖಮನಿ ಬೋಸ್ತೆ, ವಯಸ್ಸು 19 ವರ್ಷ. ಮೂರನೇ ಪರ್ಸನ್ ಕರಣ್ ಶೇಖಪ್ಪ ಪವಾರ್, 20 ವರ್ಷ. ಇಬ್ರು ಲೇಡೀಸ್, ಲಕ್ಷ್ಮಿ ಅಲಿಯಾಸ್ ಅಶ್ವಿನಿ, ವಯಸ್ಸು 40 ವರ್ಷ. ಇವರು A1 accused, Shankar ಇವರದು ತಾಯಿ. ಮತ್ತೆ ಐದನೇ ಅಕ್ಯೂಸ್ಡ್ ಮಮತಾ ಅಲಿಯಾಸ್ ಅಶ್ವಿನಿ, ವಯಸ್ಸು 21 ವರ್ಷ. ಇವರು A2 accused Abhi ಅವ್ರದ್ದು ಹೆಂಡತಿ. ಸೊ ಈ ಮೋಡಸ್ ಆಪರೆಂಡಿ ಬಗ್ಗೆ ಹೇಳಿದ್ರೆ, ಇವರು ಕಟಾವ್ಗೋಸ್ಕರ ನಮ್ಮಲ್ಲಿ ಬರ್ತಾರೆ. ಹೋದ ವರ್ಷ ಕೂಡ ಇವರು ಬಂದಿದ್ರು, ಈ ವರ್ಷ ಕೂಡ ಬಂದಿದ್ದಾರೆ. ಬಂದಾಗ ಇವರು ಫುಲ್ ಡೇ ಅಲ್ಲಿ ಇದು ಏನಿದೆ ಅಲ್ಲಿ ಶುಗರ್ ಕೇನ್ ಫೀಲ್ಡ್ ಅಲ್ಲಿ ಕೆಲಸ ಮಾಡ್ತಾರೆ. ಸಂಜೆ ಇವರ ಜೊತೆ ಬೇರೆ ಇವರು ಕಟಾವ್ಗೋಸ್ಕರ ಬೇರೆ ಯಾರು ಬರ್ತಾರೆ, ಅವ್ರ ಕಡೆಯಿಂದ ನಾವು ಎಣ್ಣೆ ಕುಡಿಯೋಕ್ಕೆ ಹೋಗ್ತೀವಿ ಅಥವಾ ಬೇರೆ ಕೆಲಸಕ್ಕೆ ಹೋಗ್ತೀವಿ ಅಂತ ಅವರಿಂದ ಸೆಪ್ರೇಟ್ ಆಗ್ತಾರೆ. ಮತ್ತೆ ಊರಲ್ಲಿ ಗಂಡ್ ಜೆಂಟ್ಸ್ ಮಾತ್ರ ಊರಲ್ಲಿ ಹೋಗ್ತಾರೆ, ಮೂರು ಜನ ಜೆಂಟ್ಸ್. ಈ ಲೇಡೀಸ್ ಹೋಗಲ್ಲ. ಲೇಡೀಸ್ದು ಮೇನ್ ಕೆಲಸ ಏನ್ ಕಳ್ತನದು ಪ್ರಾಪರ್ಟಿ, ಏನ್ ಸ್ಟೋಲನ್ ಪ್ರಾಪರ್ಟಿ ಏನಿದೆ ಅದಕ್ಕೆ ಇದು ಮತ್ತೆ ಡಿಸ್ಪೋಸ್ ಮಾಡ್ತಾರೆ ಅಂತ ಮೇನ್ ಕೆಲಸ. ಸೊ ಈ ಮೂರು ಜನ ಗಂಡು ಮಕ್ಕಳು ಇವರು ಊರಲ್ಲಿ ಹೋಗಿ ಯಾವ್ದು ಮನೆ ಲಾಕ್ ಇದ್ರೆ ಆ ಮನೆಯವರಿಗೆ ಇವತ್ತು ಟೂಲ್ಸ್ ಯೂಸ್ ಮಾಡ್ಕೊಂಡು ಅಲ್ಲಿ ಸ್ಪಾಟಲ್ಲಿ ಬ್ರೇಕ್ ಮಾಡಿ, ಸ್ಪೆಷಲಿ ಅದರಲ್ಲಿ ಟ್ರೆಜರಿ ಏನಾದ್ರು ಬ್ರೇಕ್ ಮಾಡಿ ತಗೊಂಡು ಹೋಗ್ತಾರೆ. ತಗೊಂಡು ಹೋಗಿ ಇವರು ಲೇಡೀಸ್ಗೆ ಕೊಡ್ತಾರೆ. ಇವರು ಸಂಬಂಧಿಕರು ಇರ್ತಾರೆ. ಆ ಲೇಡೀಸ್ ಹೋಗಿ ಇವ್ರದ್ದು ಸ್ವಂತ ಊರಲ್ಲಿ ಅಲ್ಲಿ ಗೋಲ್ಡ್ ಅಂಗಡಿ ಇಲ್ಲಿ ಅಥವಾ ಬೇರೆ ಅಂಗಡಿಯಲ್ಲಿ ಅಲ್ಲಿ ಡಿಸ್ಪೋಸ್ ಮಾಡ್ತಾರೆ. ಸೊ ಇವರು ತುಂಬಾ ಆರ್ಗನೈಸ್ ಫಾರ್ಮ್ ಅಲ್ಲಿ ಮಾಡ್ತಾ ಇದ್ರು. ಮತ್ತೆ ನಾವು ಕ್ಯಾಮ್ರಾ ಚೆಕ್ ಒಳಗೆ ಸ್ಪೆಷಲಿ ಇದರಲ್ಲಿ ಏನು ಮೂರು ಇಂಪಾರ್ಟೆಂಟ್ ಪಾಯಿಂಟ್ ಏನಿದೆ, ಊರ್ ಪ್ರದೇಶದಲ್ಲಿ ಮಾಡ್ತಾರೆ, ಅಲ್ಲಿ ಜಾಸ್ತಿ ಕ್ಯಾಮ್ರಾ ಇರಲ್ಲ, point number one. Second point ಏನಿದೆ, ಇದರಲ್ಲಿ ಟೆಕ್ನಿಕಲ್ ಎವಿಡೆನ್ಸ್ ಮೇಲೆ ಇವರು ಪೂರ್ತಿ ಡಿಟೆಕ್ಟ್ ಮಾಡಿದ್ದಾರೆ. ಆರು ಕಡೆದು ನಾವು ಟವರ್ ಡಂಪ್ ತಗೊಂಡು ಅಲ್ಲಿ ಕಾಮನ್ ನಂಬರ್ಸ್ ನಮ್ಗೆ ಏನು ಸಿಕ್ಕಿದೆ, ಅದು ನಮಗೆ ಇಂಪಾರ್ಟೆಂಟ್ ಲಿಂಕ್.
ಮೂರನೇ ಪಾಯಿಂಟ್, ಇವರು ಯಾವುದು ಕೆಲವು ಕಡೆ ಊರ್ ಅಲ್ಲಿ ನಮಗೆ ಸ್ವಲ್ಪ CCTV footage ಸಿಕ್ಕಿದೆ ಕೂಡ. ಇವರು ಮಾಸ್ಕ್ ಹಾಕ್ತಾ ಇದ್ರು ಮತ್ತೆ ಫಿಂಗರ್ ಇದು ಗ್ಲೌಸ್ ಹಾಕ್ತಾ ಇದ್ರು. ನಮಗೆ ಫಿಂಗರ್ ಪ್ರಿಂಟ್ ಯಾವುದು ಸಿಕ್ಕಿಲ್ಲ ಇದರಲ್ಲಿ. ಓನ್ಲಿ ಟೆಕ್ನಿಕಲ್ ಅನಾಲಿಸಿಸ್ ಬೇರೆ ಮತ್ತೆ ಆಕ್ಚುಯಲ್ ಹ್ಯೂಮನ್ ಇಂಟೆಲಿಜೆನ್ಸ್ ಬೇರೆ. ಹಾರ್ಡ್ ವರ್ಕ್ ಮಾಡಿ ಎಲ್ಲಿ ಘಟನೆ ಎಲ್ಲಿದೆ, ಸ್ವಲ್ಪ ಫೋಟೋ ಮ್ಯಾಚ್ ಆಗ್ತಾ ಇದೆ ಅಂತ ಹಾರ್ಡ್ ವರ್ಕ್ ಮಾಡಿ ಇವ್ರದ್ದು ಪೂರ್ತಿ ಟೈಮ್ ಇದು ಡಿಟೆಕ್ಟ್ ಮಾಡಿದ್ದಾರೆ. ಇನ್ನೊಂದು ಇದರಲ್ಲಿ ಇಂಪಾರ್ಟೆಂಟ್ ಪಾಯಿಂಟ್ ಏನಿದೆ, ಒಂದು ಕೇಸಲ್ಲಿ, ರೋಣ ಕೇಸಲ್ಲಿ ಇವರು ಒಂದು ಫೋನ್ ಕಳ್ತನ ಮಾಡಿದ್ರು, ಮೊಬೈಲ್ ಕಳ್ತನ ಮಾಡಿದ್ರು. ಆ ಫೋನ್ ಅಲ್ಲಿ ಈ ಒಂದು ಸ್ವಂತ ಸಿಮ್ ಹಾಕಿದ್ರು. ಅಲ್ಲಿಂದ ಕೂಡ ನಮಗೆ ಸ್ವಲ್ಪ ಡಬಲ್ ಕನ್ಫರ್ಮೇಶನ್ ಸಿಕ್ತು ಅದೇ ಟೀಮ್ ಇದ್ದಾರೆ. ಕೊನೆಗೆ ಇವರು ಇಮಿಡಿಯೇಟ್ಲಿ ಇವರಿಗೆ ಡಿಟೆಕ್ಟ್ ಮಾಡಿ ಆ ಟೈಮಲ್ಲಿ ಡಿಸ್ಪೋಸ್ ಮಾಡೋಕ್ಕೆ, ಆ ಪರ್ಟಿಕ್ಯುಲರ್ ಪ್ರಾಪರ್ಟಿ ಡಿಸ್ಪೋಸ್ ಮಾಡೋಕ್ಕೆ ಅವಕಾಶ ಕೊಡಲಿಲ್ಲ. ಅವ್ರ ಕ್ಯಾಂಪ್ ಎಲ್ಲಿದೆ, ಆ ಕ್ಯಾಂಪ್ ಅವ್ರು ಎಲ್ಲಿ ಸ್ವಲ್ಪ ಟೆಂಪ್ರರಿ ಶೆಡ್ ಮಾಡ್ತಾರೆ, ವಾಸ ಮಾಡ್ತಾರೆ, ಅಲ್ಲಿಗೆ ಹೋಗಿ ಇವರು ಇಂಟ್ಯಾಕ್ಟ್ ಪ್ರಾಪರ್ಟಿ ರಿಕವರಿ ಮಾಡಿ ಬಂದಿದ್ದಾರೆ. ಇದ್ರ ಜೊತೆಗೆ ಇನ್ನೂ ನಾಲ್ಕು ಕೇಸ್, ಐದು ಕೇಸ್ ಪ್ರಾಪರ್ಟಿ ಇಂಟ್ಯಾಕ್ಟ್ ಆಗಿ ಸಿಕ್ಕಿದೆ. ಟೀಮ್ ತುಂಬ ಚೆನ್ನಾಗಿ ಕೆಲಸ ಮಾಡಿದ್ದಾರೆ. ಈ ವರ್ಷ ನಮ್ಮ ಬಂದೆ ನೇತೃತ್ವದಲ್ಲಿ ಆಲ್ರೆಡಿ ಈಗಾಗಲೇ ನಾವು SBI bank ಬಗ್ಗೆ ಕೂಡ ನಾವು ರಿಕವರಿ ನಮಗೆ ಚೆನ್ನಾಗಿ ಸಿಕ್ಕಿದೆ. ಬುಲೆಟ್ ಕೂಡ ಅಲ್ಲಿ ಚೆನ್ನಾಗಿ ಸಿಕ್ಕಿದೆ. ಬೇರೆ ಕಡೆ ಬದಾಮಿಯಲ್ಲಿ ಕೂಡ ತುಂಬ ಚೆನ್ನಾಗಿ ಸಿಕ್ಕಿದೆ. ಚೆನ್ನಾಗಿ ಇದು ಈ ಟೀಮಲ್ಲಿ ನಮ್ಮಲ್ಲಿ ಯಾರೇ ಚೆನ್ನಾಗಿ ಕೆಲಸ ಮಾಡಿದ್ದಾರೆ ಅಂದರೆ ನಮ್ಮ PSI Guledgudda ಅವರು, JP Sagari PSI crime ಅವರು, ಕ್ರೈಮ್ ವಿಜಯ್ ರಾಠೋಡ್ ಬಿಕ್ಕುರ್ದಿ ಅವರು, ಭಾವಿಕಟ್ಟೆ ಅವರು SI, Vijay Tumbada ಅವರು, BM ಮೊಗಲ್ನನ್ ಅವರು, CPC 1185 Sannappa ಅವರು, CPC 1643 Hanumantha, CPC 732 RB Dodmani, CPC 7.
ಟೋಟಲಿ ಅವರು ಕಬ್ಬಿನ ಗ್ಯಾಂಗ್ ಅಂತ ಹೇಳ್ಕೊಂಡು ಬರ್ತಾ ಇದ್ದಾರೆ.
ಜೊತೆಗೆ ಬಂದಿದ್ದಾರೆ ಭಾರತಿ ಕಮ್ಯುನಿಟಿ.
ಇಲ್ಲಿ ಒಂದು ಯಾವ್ದಾದ್ರು ಹೊಲದಲ್ಲಿ ಸ್ಟೇ ಮಾಡ್ತಾರೆ.
ಯಾವ?
ಹೊಲದಲ್ಲಿ ಕಬ್ಬಿನ ಗ್ಯಾಂಗ್ ಹೆಂಗೆ?
ಕಾತರಕಿ ಊರಲ್ಲಿ ಟೆಂಪ್ರರಿ ಶೆಡ್ ಏನ್ ಮಾಡ್ತಾರೆ, ಪಕ್ಕ ಮನೆ ಇರಲ್ಲ, ಟೆಂಪ್ರರಿ ಶೆಡ್ ಅಲ್ಲಿ ಸ್ಟೇ ಮಾಡ್ತಾರೆ.
ಅಲ್ಲಿ ಯಾವ್ದು ಕಬ್ಬಿನ ಕಟಾವ್ ಗ್ಯಾಂಗ್ ಹೆಂಗ್ ಸ್ಟೇ ಮಾಡ್ತೆ ಅದೇ ತರನೇ ಇರ್ತಾ ಇತ್ತು.
ಕಬ್ಬಿನ ಗ್ಯಾಂಗ್ ಕೆಲಸ ಕೂಡ ಮಾಡ್ತಾ ಇದ್ರು.
ಅದನ್ನು ಮಾಡ್ತಾರೆ.
ಪೂರ್ತಿ ಗ್ಯಾಂಗ್ ಬರುತ್ತೆ, ಬೇರೆ ಗ್ಯಾಂಗ್.
ಇಲ್ಲ, ಮೊದಲ ಅಲ್ಲ.